Hi hello very good morning guys, ಎಲ್ಲರೂ ಹೇಗಿದ್ದೀರಾ? ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ವ್ಲಾಗ್ ಆ್ಯಕ್ಚುಲಿ ಬಂದು ಲೆವೆನ್ ತರ್ಟಿ ಫೈವ್ ಆಗಿದೆ ಟೈಮು. ಸೊ ನಾನು ಲೆವೆನ್ ತರ್ಟಿ ಫೈಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ರದ್ದು ತಿಂಡಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ನಮ್ಮ ಮನೇಲಿ ಬಂದು ದೋಸೆ ದೋಸೆ ಚಟ್ನಿ ಪಲ್ಯ. ರಿತಿಕ್ಷಾ ಅಂತೂ ಸ್ಕೂಲಿಗೆ ಹೋಗಿದ್ದಾಳೆ. ಇನ್ನು ಅಡುಗೆಗೆ ಆ್ಯಕ್ಚುಲಿ ಈಗ ರೆಡಿ ಮಾಡಬೇಕು, ಬಸ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಬಸ್ ಸಾಂಬಾರು ಮತ್ತು ಲೋಕಿ ಮನೇಲೇ ಇರೋದ್ರಿಂದ ಮುದ್ದೆ ಅನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ದೇವ್ರ ಮನೆ ಕೂಡ ಇಷ್ಟೊತ್ತು ಕ್ಲೀನ್ ಮಾಡಿದೆ. ಸೊ ಬನ್ನಿ ತೋರಿಸ್ತೀನಿ. ನಾಳೆ ಶುಕ್ರವಾರ. ಸೊ ನಾನು ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಶುಕ್ರವಾರದೊತ್ತು ಕಲಶ ತೆಗಿಯಲ್ಲ, ದೇವ್ರ ಮನೆ ಕೂಡ ಕ್ಲೀನ್ ಮಾಡಲ್ಲ ಶುಕ್ರವಾರದೊತ್ತು. ನಾನು ಯೂಶ್ವಲಿ ಎಲ್ಲ ರೆಡಿ ಮಾಡೋದು ಶುಕ್ರ ಗುರುವಾರನೇ ಮಾಡ್ಕೊಬಿಡ್ತೀನಿ ಶುಕ್ರವಾರ ಪೂಜೆಗೆ. ಸೊ ಎಲ್ಲ ರೆಡಿ ಮಾಡಿ ಈ ಥರ ಇಟ್ಟಿದ್ದೀನಿ. ಇನ್ನೇನಿದ್ರು ಬೆಳಗ್ಗೆ ಎದ್ದು ಡೈರೆಕ್ಟ್ ಪೂಜೆ ಮಾಡ್ಬೋದು. ಅದರಲ್ಲ ದೇವ್ರ ಮನೆ ಎಲ್ಲ ಯಾವ ಥರ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಅಂತ. ಯೂಶ್ವಲ್ ಆಗಿ ನಾನು ಯಾವಾಗಲೂ ಅಷ್ಟೇ ಶುಕ್ರವಾರ ಹೊತ್ತು ನಾನು ದೇವ್ರ ಮನೆ ಆಗಲಿ, ಕಲ್ಶದ ಸಾಮಾನಾಗಲಿ, ಬ ಅಥವಾ ಘಾಟ್ ಮಾಡೋವಂಥದ್ದು ಏನೂ ಆಗಲಿ, ಸೊ ಶುಕ್ರವಾರದೊತ್ತು ಇಟ್ಕೊಳಲ್ಲ. ಆಲ್ಮೋಸ್ಟ್ ಏನೇ ಇದ್ದರೂ ಗುರುವಾರನೇ ದೇವ್ರ ಮನೆ ಕ್ಲೀನ್ ಮಾಡ್ಕೋತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಶುಕ್ರವಾರದೊತ್ತು ಕಳಶ ತೆಗೆದ್ರೆ ಒಳ್ಳೇದಲ್ಲ ಅಂತ ಅಮ್ಮ ಹೇಳಿದ್ದಾರೆ. ಸೊ ಹಾಗಾಗಿ ಅದು ನಮ್ಮ ಮನೇಲೂ ಕೂಡ ಅದು ಹಂಗೆ ಪಾಲಿಸ್ಕೊಂಬಂದಿದೆ. ಇಲ್ಲೂ ಆ್ಯಸ್ ಯೂಶ್ವಲ್ ಅದು ಅದೇ ಥರ ಕಂಟಿನ್ಯೂ ಆಗಿದೆ. ಸೊ ಇವತ್ತಿನ ಬ್ಲಾಗಲ್ಲಿ ನಿಮ್ಮ ಜೊತೆ ಏನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಗಾಯ್ಸ್ ಆ್ಯಕ್ಚುಲಿ ಇವತ್ತು ಎಲ್ರಿಗೂ ಒಂದು ಇಂಪಾರ್ಟೆಂಟು, ಸೊ ಯೂಸ್ಫುಲ್ ಕೂಡ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ ಮೋಸ ಹೋಗೋವರೆಗೂ ಮೋಸ ಹೋಗಿ ಮಾಡೋರು ಇದ್ದೇ ಇರ್ತಾರೆ, ಅದನ್ನು ಮಾಡಬೇಡಿ. ಆ್ಯಕ್ಚುಲಾಗಿ ನಾವು ಏನೇ ಹೇಳ್ಕೊಂಡ್ರು ಕೂಡ ಮಾಡಬೇಡಿ ಅಂದರೆ ಮಾಡ್ದಿರೋರು ಇರಲ್ಲ. ನಮ್ಮಂಥವ್ರು ನಾವು ಎಲ್ಲಿವರೆಗೂ ಮೋಸ ಹೋಗ್ತೀವೋ ಮೋಸ ಮಾಡೋರು ಅಲ್ಲಿವರೆಗೂ ಇದ್ದೇ ಇರ್ತಾರೆ. ಎಸ್ ಗೈಸ್, ಆ್ಯಕ್ಚುಲಿ ಇವತ್ತು ನಾನು ಮಾತಾಡ್ತಿರೋದು ಬಂದು ಸೊ academy ಬಗ್ಗೆ, ಯಾವ academy ಬಗ್ಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಎಸ್ ಗೈಸ್, ಆ್ಯಕ್ಚುಲಿ ಇವತ್ತು ನಾನು ಮಾತಾಡೋಕೆ ಹೊರಟಿರೋವಂಥದ್ದು ಬಂದು YouTube academy ಬಗ್ಗೆ. ಸೊ ಯಾಕಪ್ಪ ನಾನು ಇವತ್ತು ಅದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನೀವು ಅಂದ್ಕೊಂಡಿರ್ಬೋದು. ಸೊ ತುಂಬ ಜನ ಅಷ್ಟೇ, ಅದರಲ್ಲೂ ನನ್ನ ಫ್ರೆಂಡು ಕೂಡ ಒಬ್ಬಳು ಮೋಸ ಹೋಗಿದ್ದಾಳೆ. ಸೊ ಯಾಕೆ ಇವತ್ತು ಅದನ್ನು ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಈ ಥರ ನೆಕ್ಸ್ಟು ಬೇರೆ ಯಾರಿಗೂ ರಿಪೀಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದ. ಸೊ ಎಷ್ಟೋ ಜನ ಏನೋ ಒಂದು ಕನಸುಗಳ್ನ ಕಂಡ್ಕೊಂಡಿರ್ತೀವಿ ಯೂಟ್ಯೂಬಲ್ಲಿ ಬಂದ್ಬಿಟ್ಟು ನಾವು ಯೂಟ್ಯೂಬರ್ ಆಗ್ಬೋದು ಅಂತ. ಸೊ ಆ್ಯಕ್ಚುಲಿ ಯೂಟ್ಯೂಬರ್ನ ಆಗ್ಬೋದು ಖಂಡಿತ ಎಸ್, ಆದರೆ YouTube ಮಾಡ್ತೀವಿ, ನಿಮಗೆ ನಾವು ಹೇಳ್ಕೊಡ್ತೀವಿ, ನಮ್ಮ ಕೋಚ್ ಕೊಡ್ತೀವಿ ಅಂತ ತುಂಬ ಜನ ಸಾಕಷ್ಟು ರೀತಿಯಲ್ಲಿ ಕ್ಲಾಸಸ್ ತೊಗೊತೀನಿ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ ಅದು ಎಷ್ಟು ಜನ ನಿಜ ಹೇಳ್ಕೊಡ್ತಾರೆ, ಎಷ್ಟು ಜನ ಸುಳ್ಳು ಹೇಳ್ಕೊಡ್ತಾರೆ ಅಂತ. ಬಟ್ ಅದರಲ್ಲಿ ಒಬ್ಬರ ಹತ್ರ ಜಾಯಿನ್ ಆಗಿರೋರು, ಸೊ ಫಸ್ಟು ಏನವರು ಒಂದು ಟ್ವೆಲ್ ತೌಸಂಡ್ ರುಪೀಸ್ ಅಮೌಂಟ್ ಕಟ್ಟಿಸ್ಕೊಂಡು YouTube ಬಗ್ಗೆ ಏನೇ ಮಾಹಿತಿ ಬೇಕಾದರೂ ನಾವು ಹೇಳ್ಕೊಡ್ತೀವಿ, ನೀವು ಕ್ಲಾಸಸ್ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಸೊ ಯಾವ ರೀತಿ ವಿಡಿಯೋಸ್ ಅಪ್ಲೋಡ್ ಮಾಡೋದು, ಯಾವ ರೀತಿ ಎಡಿಟ್ ಮಾಡೋದು, ಯಾವ ರೀತಿ ಕ್ಲಾಸಸ್ಸು ಮತ್ತು ಯಾವ ರೀತಿ ತಮ್ನೇಲ್ ಸೆಲೆಕ್ಟ್ ಮಾಡೋದು ಅಂತ ಹೇಳಿ ಪ್ರತಿಯೊಂದು ನಾನು ಹೇಳ್ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ನೀವು ನೋಡಿರ್ಬೋದು, ಇವಾಗ ಎಷ್ಟೋ ಜನ ಇವಾಗ ಮೀಡಿಯಾ ತುಂಬ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಅಂದರೆ ತುಂಬ ಇಂಪ್ರೂವ್ ಆಗಿಬಿಟ್ಟಿದೆ. ಸೊ ಅದರಲ್ಲಿ ಯಾವುದಾದ್ರೂ ಒಂದು ಮೆಸೇಜ್ ಕ್ಲಿಕ್ ಆದರೆ ಸಾಕು, ಎಷ್ಟೊಂದು ಜನ ನಾವು ಕೂಡ ಸೊ ನಿಜ ಇರ್ಬೋದೇನೋ, ಅದರಿಂದ ನಾವು ಹಿಂಗೆ ಹೋಗಿ ಆಗ್ಬೋದೇನೋ, ಅವರೊಂದು ಆ್ಯಡ್ ಕೊಟ್ಟಿರ್ತಾರೆ, ಸೊ ಯೂಟ್ಯೂಬಲ್ಲಿ ನಾನು ಲಕ್ಷ ಲಕ್ಷ ಸಂಪಾದನೆ ಮಾಡ್ತಿದ್ದೀನಿ, ಅದರಿಂದ ನೀವು ಕೂಡ ಲಕ್ಷ ಲಕ್ಷ ಸಂಪಾದನೆ ಮಾಡ್ಬೋದು ಅಂತ ಅವರೊಂದು ಆ್ಯಡ್ ಕೊಟ್ಟರೆ ಸಾಕು, ಅದರಲ್ಲಿ ನಾವು ಕೂಡ ನಂಬ್ಕೊಂಡಿರ್ತೀವಿ. ಹೌದು ಅವ್ರು ಮಾಡ್ತಿದ್ದಾರಲ್ಲ, ಸೊ ಹೌಸ್ ವೈಫ್ ಆಗಿ ಅವರೇ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಾವು ಮಾಡೋಕ್ಕಾಗಲ್ವ ಅನ್ನೋದು ನಮ್ಮ ಮನಸ್ಸಲ್ಲಿ ಒಂದು ಆಸೆ ಬಂದ್ಬಿಡುತ್ತೆ. ಆವಾಗ ನಾವೇನು ಮಾಡ್ತೀವಿ, ಓಕೆ ನಾವು ಕೂಡ ಜಾಯ್ನ್ ಆಗೋಣ. ಅವ್ರು ಯಾವ ಥರ ನಮ್ಮನ್ನು ಅಪ್ರೋಚ್ ಮಾಡ್ತಾರೆ ಅಂತ ಹೇಳಿದ್ರೆ ಜಸ್ಟ್ ಟ್ವೆಲ್ ತೌಸಂಡ್ ರುಪೀಸ್ ಅಲ್ವಾ. ಸೊ ಯಾವುದೇ ಕ್ಲಾಸ್ ಆದರೂ ಫ್ರೀಯಾಗಿ ಮಾಡಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರಲ್ಲ, ಅಮೌಂಟ್ ಕಟ್ಟಿದ್ರೆ ನಿಮಗೂ ಕೂಡ ಒಂದು ಕಾನ್ಸಂಟ್ರೇಷನ್ ಇರುತ್ತೆ. ಸೊ ನಾನೊಂದು ಪೇ ಮಾಡಿದ್ದೀನಪ್ಪ, ಸೊ ಆ ಅಮೌಂಟ್ ನಾನು ಈಸಿಯಾಗಿ ಅರ್ನ್ ಮಾಡ್ಬೋದು, ಅದು ಹನ್ನೆರಡು ಸಾವಿರ ಅಷ್ಟೇ ಅಲ್ವಾ. ಇಲ್ಲಾಂದರೆ ಇನ್ನು ಕೆಲವ್ರಿಗೆ ಹನ್ನೆರಡು ಸಾವಿರ ಒಂದು ತಿಂಗ್ಳದ ಸಂಬಳ ಕೂಡ ಆಗಿರುತ್ತೆ, ಅಷ್ಟೊಂದು ನಾವು ಕಟ್ಟಿರ್ತೀವಿ. ಅದನ್ನು ಕೊಟ್ಬಿಟ್ಟಾದಮೇಲೆ ಅಯ್ಯೋ ನಾನು ಸಂಪಾದನೆ ಮಾಡಲೇಬೇಕು ಅನ್ನೋ ಇಂಟೆನ್ಷನ್ ಇರುತ್ತೆ. ಅವಾಗ ನಾವೇನು ಮಾಡ್ತೀವಿ, ಸೊ ಇಲ್ಲ ನಾನು ಅದಕ್ಕೆ ಹಾಕಬೇಕು, ಇಲ್ಲ ಒಬ್ಬರು ಒಂದು ಇಪ್ಪತ್ತು ಸಾವಿರ ಹಾಕಿರ್ತಾರೆ, ಇಪ್ಪತ್ತು ಸಾವಿರ ನಂದು ಒಂದು ಎರಡು ತಿಂಗಳ ಸಂಬಳ ಇರುತ್ತೆ, ನಾನು ಕೊಟ್ಟು ಜಾಯಿನ್ ಆದರೆ ನೆಕ್ಸ್ಟ್ ಫ್ಯೂಚರಲ್ಲಿ ನಾನು ಕೂಡ ಸಂಪಾದನೆ ಮಾಡ್ಬೋದು, ಮನೇಲಿ ಇದ್ಕೊಂಡೇ ಸಂಪಾದನೆ ಮಾಡ್ಬೋದು, ಇವಾಗ ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡ್ತಾಯಿದ್ದೀನಿ, ಸೊ ಮನೇಲೇ ನಾನು ಅರ್ನ್ ಮಾಡ್ಬೋದು ಅನ್ನೋ ಆಸೆ ನಮಗೆ ಬಂದ್ಬಿಡುತ್ತೆ. ಆವಾಗ ನಾವೇನು ಮಾಡ್ತೀವಿ, ಸೊ ಅವ್ರ ಕ್ಲಾಸಸ್ನ ಜಾಯಿನ್ ಆಗ್ತೀವಿ ಅಂತ ಹೇಳ್ತಾರೆ. ಸೊ ದಯವಿಟ್ಟು ಆ ಥರ ಯಾರೂ ಜಾಯಿನ್ ಆಗಬೇಡಿ. ಆದರೆ ಅದರಲ್ಲಿ ಫೇಕ್ ಮಾಡೋರು ತುಂಬ ಜನ ಇದ್ದಾರೆ. ಸೊ ಇರ್ಬೋದು, ನಿಜ ಹೇಳ್ಕೊಡೋರು ಇರ್ಬೋದು, ಬಟ್ ನಮಗೆ ಗೊತ್ತಿರಲ್ಲ ಅವರು ಆನ್ಲೈನ್ ಕ್ಲಾಸಸ್ಸು ಅಂತ ಹೇಳ್ತಾರೆ. ಸೊ ಈಗಿನದ್ರಲ್ಲಿ ಯಾವುದೇ ಆದರೂ ನನ್ನ ಒಪಿನಿಯನ್ ಪ್ರಕಾರ ಆನ್ಲೈನ್ ಕ್ಲಾಸಸ್ ಮೂಲಕ ಯಾವುದನ್ನು ಕಲಿಯೋದಕ್ಕಂತೂ ಸಾಧ್ಯನೇ ಆಗಲ್ಲ. ಯಾಕೆಂತ ಹೇಳಿದ್ರೆ ಈಗ ಫೇಸ್ ಟು ಫೇಸ್ ಇದ್ದರೆ ಮೇಡಮ್ ನನಗೆ ಇದು ಮಿಸ್ಟೇಕ್ ಆಗಿದೆ, ಅದು ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬೋದು. ಒಂದು ಸಲ ಅವ್ರ ಅಮೌಂಟ್ ನಿಮ್ಮಿಂದ ತಗೊಂಡ್ರೆ ಮತ್ತೆ ಎಲ್ಲನೂ ಅಷ್ಟೇ ಫೇ ನಿಮಗೆ ವಿಡಿಯೋಸ್ ನಾವು ಕಳಿಸಿದ್ದೀವಿ, ನೀವು ಅದನ್ನು ನೋಡ್ಕೊಂಡು ಕಲ್ತ್ಕೊಳ್ಳಿ ಅಂತ ಹೇಳ್ತಾರೆ. ಇನ್ನು ಕೆಲವುದು ನಮ್ಗೆ ಅಪ್ ಎಷ್ಟು ದಿನಕ್ಕೆ ಅಪ್ಡೇಟ್ ಮಾಡಬೇಕು, ಸೊ ನಾನು ಕಲ್ತಾಗಿದೆ ಯಾವ ರೀತಿ ಅಪ್ಡೇಟ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಡಿ ಅಂತ ಹೇಳಿದ್ರೆ, ಇಲ್ಲ ನಾನು ಅದನ್ನು ಒಂದು ವಿಡಿಯೋ ಮಾಡಿದ್ದೀನಿ, ನೀವು ಅದರಲ್ಲಿ ನೋಡ್ಕೊಡಿ ಅಂತ ಹೇಳ್ತಾರೆ. ಸೊ ಈ ಥರ ಹೇಳಿದಾಗ ನಮ್ಮದು, ಯಾಕೆಂದರೆ ಯೂಟ್ಯೂಬಲ್ಲಿ ಒಂದು ವೀಡಿಯೋಸ್ ಅಪ್ಡೇಟ್ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಬೇರೆ ಏನಾದರೂ ಅಪ್ಲೋಡ್ ಮಾಡಬೇಕು ಅಂತ ಹೇಳಿದ್ರೆ ತುಂಬ ರೆಸ್ಟ್ರಿಕ್ಷನ್ ಇರುತ್ತೆ, ತುಂಬ ರೂಲ್ಸ್ ಕೂಡ ಇರುತ್ತೆ. ಸೊ ಆ ರೂಲ್ಸ್ನೆಲ್ಲ ಅವ್ರು ಏನೇ ನಮಗೆ ಒಂದು ವಿಡಿಯೋದಲ್ಲೇ ಹೇಳಿಬಿಟ್ರೆ ಅದು ಖಂಡಿತ ನಮ್ಮ ತಲೆಗೆ ಹೋಗಲ್ಲ. ಯಾಕೆಂತ ಹೇಳಿದ್ರೆ ಯಾರು ಅಷ್ಟೇ ಸಾಮಾನ್ಯವಾಗಿ ಒಬ್ಬರು ಬೆಳೀತಾ ಇದ್ದಾರೆ ಅಂತ ಹೇಳಿದ್ರೆ ಅಪ್ರೋಚ್ ಮಾಡೋರು ಖಂಡಿತ ಯಾರೂ ಇರಲ್ಲ. ಸೊ ನಾನು ಮಾಡ್ತಿದ್ದೀನಿ ನನಗೆ ಹೇಳ್ಕೊಡಿ ಅಂದರೆ ಯಾರೂ ಇರಲ್ಲ. ತುಂಬ ಜನ ಯೂಟ್ಯೂಬರ್ಸ್ ಆಲ್ರೆಡಿ ಅದನ್ನು ಹೆಂಗೆ ಅಪ್ಲೋಡ್ ಮಾಡೋದು, ಸೊ ತಮ್ನೇಲ್ ಯಾವ ಥರ ಕ್ರಿಯೇಟ್ ಮಾಡೋದು, ವಿಡಿಯೋಸ್ ಯಾವುದ್ರಲ್ಲಿ ಎಡಿಟ್ ಮಾಡೋದು ಅಂತ ತುಂಬ ಜನ ಯೂಟ್ಯೂಬರ್ಸೇ ಅದರಲ್ಲಿ YouTube ಲ್ಲಿ ಹಾಕಿದ್ದಾರೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇರೋರಾದರೆ ದಯವಿಟ್ಟು ವಿಡಿಯೋಸ್ ನೋಡ್ಕೊಳ್ಳಿ, ಅದು ಹೆಂಗೆ ಅಪ್ಡೇಟ್ ಮಾಡೋದು ಅನ್ನೋದು ನೋಡ್ಕೊಳ್ಳಿ, ಅದ್ರ ಮೂಲಕನ ತಿಳ್ಕೊಳ್ಳಿ. ಒಂದು ದಿವಸ ಅಲ್ಲದಿದ್ದರೆ ಎರಡು ದಿವ್ಸಕ್ಕೆ ಹೋಗಿ, ಅಥವಾ ಎರಡು ದಿವಸ ಆಗಲಿಲ್ವಾ ನಿಮ್ಮ ಕೈಯಲ್ಲಿ ಮೂರು ದಿವಸ ಕಲ್ತ್ಕೊಳ್ಳಿ, ಮೂರು ದಿನಕ್ಕೂ ಆಗಲಿಲ್ವಾ ನಾಲ್ಕು ದಿನಕ್ಕೆ ಟ್ರೈನಿಂಗ್ ತೊಗೊಳ್ಳಿ. ಸೊ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕಂಟಿನ್ಯೂಸ್ ಆಗಿ ಕಲ್ತ್ಕೊಂಡು ಆದಮೇಲೆ ಬರ್ಕೊಳ್ಳಿ. ಒಂದು ಪೆನ್ ತೊಗೊಳ್ಳಿ, ಒಂದು ಬುಕ್ ತೊಗೊಳ್ಳಿ, ಅಥವಾ ಒಂದು ನೋಟ್ಬುಕ್ಕಲ್ಲಿ ನೀವು ಯಾವುದಾದ್ಮೇಲೆ ಯಾವ ಪ್ರೊಸೀಜರ್ ಸ್ಟಾರ್ಟ್ ಮಾಡಬೇಕು. ಸೊ ಈವನ್ ಇದನ್ನು ನಾನು ಕೂಡ ಸೇಮ್ ಮಾಡಿದ್ದು. ಯೂಟ್ಯೂಬರ್ಸ್ ಯಾವ ವೀಡಿಯೋಸ್ನ ಹೆಂಗೆ ಹಾಕಿದ್ರು ಅನ್ನೋದನ್ನು YouTube ಲ್ಲೇ ನೋಡಿ ನೋಟ್ಬುಕ್ ತೊಗೊಂಡು step by step step by step ಬರ್ಕೊಂಡು, ಸೊ ವಿಡಿಯೋ ನನಗೆ ನಾನು ಕಂಪ್ಲೀಟ್ ನಾನು ತರೋ ಆದಮೇಲೆ ಕೂಡ ನಾನು YouTube ಲ್ಲಿ ವಿಡಿಯೋಸ್ ಅಪ್ಡೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದರಲ್ಲೂ ಕೂಡ ಕೆಲವೊಂದ್ಸಲ ಮಿಸ್ಟೇಕ್ ಆಗಿರುತ್ತೆ. ಸೊ ಆ ಮಿಸ್ಟೇಕ್ನ ಯಾರಾದರೂ ನಿಮಗಿದ್ದಾರೆ ಅಂದರೆ ಗೊತ್ತಿರೋ ಯೂಟ್ಯೂಬರ್ಸ್ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಹತ್ರ ತಿಳ್ಕೊಂಡು ಶೇರ್ ಮಾಡಿ. ಇಲ್ವಾ ನಿಮಗೆ ಗೊತ್ತಿಲ್ವಾ, ಖಂಡಿತ YouTube ಲ್ಲಿ ನೀವು ಫಾಲೋವರ್ಸ್ ಆಗಿರ್ತೀರ, ಅವ್ರಿಗೆ ನಿಮ್ಮ ಕ್ವಶನ್ಸ್ನ ಕೇಳ್ಕೊಳ್ಳಿ. ಸೊ ಏನಾದರೂ ಡೌಟ್ ಇದ್ದರೆ ಅವ್ರು ಅದನ್ನು ಮಾಡಿ ಹಾಕ್ತಾರೆ, ಈ ಥರ ಯೂಸ್ ಮಾಡ್ಕೊಳ್ಳಿ. ದುಡ್ಡನ್ನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡ್ಕೋಬೇಡಿ. ಯಾಕೆ ಅಂತ ಹೇಳಿದ್ರೆ ನಾವು ಒಂದೊಂದು ರೂಪಾಯಿನೂ ಒಂದು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತೀವಿ. ಆ ದುಡ್ಡು ಎಲ್ಲೋ ಒಂದು ಕಡೆ ಮಿಸ್ ಮಿಸ್ಬಿಹೇವ್ ಆದಾಗ ಅಥವಾ ಮಿಸ್ ಆದಾಗ ನಮಗೆ ತುಂಬ ಅಂದರೆ ತುಂಬ ಬೇಜಾರಾಗತ್ತೆ. ಎಸ್ ಗೈಸ್, ಆ್ಯಕ್ಚುಲಿ ನಾನು ಹೇಳಕ್ಕೆ ಹೊರಟಿರೋದಿಷ್ಟೇ, YouTube ನಲ್ಲಿ ನಿಜವಾಗ್ಲೂ ಅರ್ನ್ ಮಾಡ್ಬೋದು. YouTube ಇಂದ ನಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಆದರೆ YouTube ನ ಕಲ್ತಿರೋರು ನಾನು ಯೂಟ್ಯೂಬರ್ ನಿಮ್ಮನ್ನು ಮಾಡ್ತೀನಿ ಅಂತ ಹೇಳಿ ನಿಮ್ಮಿಂದ ಹಣ ವಸೂಲಿ ಮಾಡ್ತಾರಲ್ಲ, ಸೊ ದಯವಿಟ್ಟು ಆ ಥರ ಕ್ಲಾಸಸ್ಗೆ ನೀವು ಜಾಯ್ನ್ ಆಗೋದಾದರೆ ಕೇರ್ಫುಲ್ಲಾಗಿ ಜಾಯ್ನ್ ಆಗಿ. ಒಂದ್ಸಲಿ ದುಡ್ಡು ನೀವು ಕಳ್ಕೊಂಡ್ಮೇಲೆ ಖಂಡಿತ ಅದು ಬರಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಾವು ಕೊಟ್ಟಿರೋ ದುಡ್ಡಿಗೆ ಅವರು ಅದು ವರ್ತಿಂದ ನಮಗೆ ಹೇಳ್ಕೊಡ್ತಾರೆ ಅಂದರೆ ಅದು ಓಕೆ ಅನ್ಬೋದು. ಬಟ್ ಯಾವುದೇ ಥರ ಕೂಡ ಇಲ್ಲಿ ಅವರು ನಮಗೆ ಹೇಳ್ಕೊಡಲ್ಲ. ಒಂದು ಸಲ ಹೇಳ್ಕೊಟ್ರೆ ಸಾಕು, ನಮ್ಮ ಕಾಲ್ ಪಿಕ್ ಮಾಡಲ್ಲ, ಒಂದು ಮೆಸೇಜ್ ಮಾಡಿದ್ರೆ ಮೆಸೇಜಿಗೆ ರಿಪ್ಲೈ ಮಾಡಲ್ಲ. ಬಟ್ ಕೆಲವರು ನಮ್ಗೆ ಇಮೇಜ್ ಹೆಂಗೆ ಹೆಂಗೆ ಹಾಕ್ತಾರೆ ಅನ್ನೋದೊಂದು ಡೌಟ್ ಇರುತ್ತೆ. ಸೊ ಅವ್ರು ಈ ಥರ ಹಾಕಿದಾರಲ್ಲ, ನಾನು ಈ ಥರ ಹಾಕೋಕ್ಕಾಗಲ್ಲ ಇಮೇಜು, ಇದು ಯಾವ ಥರ ಮಾಡೋದು ಅನ್ನೋದೊಂದು ಡೌಟ್ ಇರುತ್ತೆ. ಅದು ಯಾವ ಥರ ಹಾಕಬೇಕು ಅಂತ ಕೇಳಿದ್ರೆ ಅವ್ರು ಅದಕ್ಕೂ ಕೂಡ ಕ್ಲಾರಿಟಿ ಕೊಡಲ್ಲ. ಸೊ ಈ ಥರ ಎಲ್ಲ ಪ್ರೊಸೀಜರ್ಸ್ನ ಅವರು ಯಾವುದೇ ಕಾರಣಕ್ಕೂ ನಮಗೆ ಹೇಳ್ಕೊಡಲ್ಲ. ಸೊ ಆದಷ್ಟು ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ, ನಿಮ್ಮ ಹಣ ನಿಮ್ಮ ದುಡ್ಡು ಕಷ್ಟಪಟ್ಟು ದುಡ್ದಿರ್ತೀರ, ಅದನ್ನು ಇನ್ನೆಲ್ಲೋ ಯಾರಿಗೋ ಕೊಟ್ಟು ವೇಸ್ಟ್ ಮಾಡ್ಕೊಬೇಡಿ. ಸೊ ಒಂದೊಂದು ರೂಪಾಯಿಗೂ ಅದು ಅದರದ್ದೇ ಆದಂಥ ಅದ್ರದ್ದು ವ್ಯಾಲ್ಯೂ ಇದೆ, ಕಳ್ಕೊಬೇಡಿ ಅಂತ ಹೇಳ್ತೀನಿ. ಯೂಟ್ಯೂಬರ್ ನೀವು ಏನಾದರೂ ಆಗಬೇಕು ಅಂತ ಹೇಳಿದ್ರೆ, ನಾನು ಆಗಲೇ ಹೇಳ್ದಂಗೆ ತುಂಬ ಜನ ಅದನ್ನು ವಿಡಿಯೋಸ್ ಮಾಡಿ ಬಿಟ್ಟಿದ್ದಾರೆ. ಅದರಲ್ಲಿ ಹೋಗಿ ಇವತ್ತೇ ಆಗ್ಬಿಡ್ಬೇಕು, ನಾನು ಈಗಲೇ ದಿಢೀರ್ ಶ್ರೀಮಂತ ಆಗ್ಬಿಡ್ಬೇಕು ಅಂತ ಹೇಳಿದ್ರೆ ಖಂಡಿತ ಅದಾಗಲ್ಲ.
ಸೊ ದಿಢೀರ್ ಶ್ರೀಮಂತರಾಗಬೇಕು ಅಂತ ಹೇಳಿದ್ರೆ ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ಸೊ ದಿಢೀರ್ ಶ್ರೀಮಂತಿಕೆತನ ನಮಗೆ ಬೇಡ. ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟು ಚಾಚ್ಕೊಂಡು ಹೋಗೋಣ. ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರೂ ಇನ್ನು ಯಾರ್ಯಾರು ಇನ್ನು YouTube ಮಾಡಬೇಕು ಅಂತ ಹೇಳ್ತೀವಿ ಅಂದ್ಕೊಂಡಿದ್ದೀರೋ ಅವರು ಕೂಡ ಸ್ಟಾರ್ಟ್ ಮಾಡಿ. YouTube ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು. ಯಾವುದೇ ಆದರೂ ಅಷ್ಟೇ, ಒಂದು ಆಪರ್ಚುನಿಟಿ ಸಿಕ್ಕಾಗ ಅದನ್ನು ಫುಲ್ಲು ತರವಾಗಿ ಯೂಸ್ ಮಾಡ್ಕೊಳ್ಳಿ. ಈ ಯಾರೋ ಹೇಳಿದ್ರು, ಯಾರೋ ಮಾಡಿದ್ದಾರೆ, ನಾನು ಮಾಡ್ತೀನಿ ಅನ್ನೋ ಅನ್ನೋರಿದ್ದರೆ ಇದಕ್ಕೆ ಬರೋಕ್ಕೆ ಆಗಲ್ಲ. ಸೊ ನೀವು ಮಾಡ್ತೀನಿ, ನನ್ನ ಅಚೀವು, ನನ್ನ ಗೋಲು ಅನ್ನೋದಿದ್ದರೆ ಖಂಡಿತ ಸಕ್ಸಸ್ ಆಗ್ತೀರಾ ಅಂತ ಹೇಳಿ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. Thank you all.